ಸಣ್ಣದಾಗಿರುವಂಥ ಒಂದು ಇರುವೆಗೂ ಕೂಡ ಹಕ್ಕದ, ಸಣ್ಣದಾಗಿರುವಂಥ ಒಂದು ಸರೀಸೃಪಕ್ಕೂ ಕೂಡ ಹಕ್ಕದ, ಸಣ್ಣದಾಗಿರುವಂತಹ ಒಂದು ಜೀವಿಗೂ ಕೂಡ ಹಕ್ಕದ. ಈಗ ಮನುಷ್ಯನ ಆಸೆಗೆ ಬಿದ್ದು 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 ಏನಾಗ್ಬಿಡ್ತು ಅಂದ್ರೆ ಕಾಡನ್ನು ಹಾಳು ಮಾಡಿಬಿಡಾಕತ್ತ. ಎಷ್ಟೊಂದು ಪ್ರಾಣಿಗಳು ಅಳಿವಿನಂಚಿಗೆ ಬಂದುಬಿಟ್ಟವ, ಎಷ್ಟೊಂದು ಅಳಿದು ಹೋಗಿಬಿಟ್ಟವ. ಇವತ್ತಿಗೂ ಕೂಡ ಇದ್ರ ಬಗ್ಗೆ ಗಂಭೀರವಾದ ಚಿಂತನೆಯನ್ನು ನಾವೆಲ್ಲರೂ ಮಾಡಬೇಕಾಗ್ಯದ. ಹಾವುಗಳು ಈ ಜಗತ್ತಿಗೆ ಅವು ಅದರಿಂದ ಮಾರಕವಾಗಿರುವಂಥದ್ದು ಏನಿಲ್ಲ, ಅದು ಪ್ರಕೃತಿಯ ಒಂದು ಚೈನ್ ಸಿಸ್ಟಮ್ ಅಂತ ನಾವೇನು ಹೇಳ್ತೀವಲ್ಲ, ಅದರದೊಂದು ಅವಿಭಾಜ್ಯ ಅಂಗ ಅದು. ಪ್ರಾಣಿ ಲೋಕದೊಳಗೆ ಒಂದು ಅಪರೂಪವಾಗಿರುವಂಥ ಒಂದು ವ್ಯವಸ್ಥೆ ಐತಲ್ಲ, ಅದರೊಳಗೆ ಅದು ಒಂದು ಅದ್ಭುತವಾಗಿರುವಂಥ ಪ್ರಾಣಿ ಅದು. ಈ ಪ್ರಕೃತಿನ ಹಂಗೆ ಸೃಷ್ಟಿಯಾಗಿ ಬಿಟ್ಟದ. ಆದ್ರೆ ಮನುಷ್ಯನ ಆಸೆಗೆ ಇತಿಮಿತಿ ಅನ್ನುವಂಥದ್ದಿಲ್ಲ. ಇವತ್ತು ಕಾಡನ್ನು ಹಾಳು ಮಾಡಕತ್ತು ಬಿಟ್ಟಾನ. ಇವತ್ತು ಈ ಪರಿಸ್ಥಿತಿ ಏನಾದರೂ ಹಿಂಗ ಮುಂದುವರೆದು ಹೋಗಿಬಿಡ್ತು ಅಂತಂದ್ರೆ ಇನ್ನು ಇಪ್ಪತ್ತೈದು ವರ್ಷಕ್ಕೆ ಆಕ್ಸಿಜನ್ ಅನ್ನುವಂಥದ್ದು ಏನೈತಲ್ಲ ಅಂಗಡಿಯಲ್ಲಿ ಮಾರಾಟ ಮಾಡಲ್ಪಡುತ್ತದೆ. ಹೋಗುದ್ರಿ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋದು ಒಂದು ಡಬ್ಬಿ ತೊಗೊಂಡ್ಬರೋದ್ರಿ ಆಕ್ಸಿಜನ್. ಈಗ ದೇವ್ರು ನಮಗೆ ಸಹಜವಾಗೇ ಕೊಟ್ಟಾನ್ರೆ, ಇನ್ನು ಇಪ್ಪತ್ತು ವರ್ಷಕ್ಕೆ ಏನಾದರೂ ಹಿಂಗೆ ವಾಯು ಮಾಲಿನ್ಯ ಚಾಲೂ ಆಗಿಬಿಡ್ತು ಅಂತಂದ್ರೆ, ಹಿಂಗೆ ಕಂಟಿನ್ಯೂ ಆಗಿಬಿಡ್ತು ಅಂತಂದ್ರೆ ಲಕ್ಷ ಲಕ್ಷ ರೂಪಾಯಿಗಳನ್ನು ಕೊಟ್ಟು ನೀವು ಆಮ್ಲಜನಕವನ್ನು ಖರೀದಿ ಮಾಡುವಂಥ ದಿನಗಳೇನು ದೂರಿಲ್ಲ. ಇವತ್ತು ನೀವು ಚೈನಾಕ್ಕೆ ಹೋಗಿಬಿಟ್ರಿ ಅಂದ್ರೆ ಈಗ ಅಲ್ಲಲ್ಲಿ ನಡೆದದ. ಅತ್ಯಂತ ಪರಿಶುದ್ಧವಾಗಿರುವಂತಹ ಪ್ರಾಣವಾಯು ನಿಮಗೆ ಸಿಗಬೇಕಾಗಿತ್ತು ಅಂದ್ರೆ ಇಷ್ಟು ರೊಕ್ಕ ಕೊಟ್ಟು ಒಂದು ತಾಸು ಒಂದೊಂದು ರೂಮ್ನಾಗ ಹೋಗಿದ್ದು ಬರ್ತಾರೆ. ಈಗ ನೀವು ಹೋದ್ರಿ ದಯವಿಟ್ಟು ಗೂಗಲ್ ಮಾಡಿ ನೋಡ್ರಿ ನೀವು. ದಸರಯ್ಯ ನಮಗೆ ಆದರ್ಶ ಆಗ್ತಾನೆ. ಯಾಕೆ ಆದರ್ಶ ಆಗ್ತಾನೆ ಅಂದ್ರೆ ಅವನ ಹೃದಯದ ತುಂಬೆಲ್ಲ ದಯಾನ ಐತ್ರಿ. ಅವನೊಂದು ಕತೆ ಭಾಳ ಚಂದದ. ಇವ್ರು ಶಾಂತ ಇರ್ತಾರಲ್ರಿ ಶರಣರು, ಇವ್ರು ನೋಡ್ರಿ ಒಂದಿಷ್ಟು ಮಂದಿಗೆ ಆಗಂಗಿಲ್ರಿ. ಈ ಸುಮ್ಮ ಇರ್ತಾರ ನೋಡ್ರಿ ಇಂಥವ್ರು, ಶಾಂತ ಇರೋರು ಇರೋರು ನೋಡ್ರಿ ಒಂದಿಷ್ಟು ಮಂದಿಗೆ ಆಗಂಗಿಲ್ರಿ. ಸುಮ್ ಸುಮ್ಮನೆ ಬಂದು ಕೆನಕ್ತಿರ್ತಾರ ಅವ್ರನ್ನ. ಒಂದಿಷ್ಟು ಮಂದಿ ಇದ್ರಲ್ಲ, ಈ ದಸರಯ್ಯನನ್ನ ನೋಡಿ ಅವ್ರಿಗೆ ಆಗ್ಲಿಲ್ಲ. ಇವ ನಾಟಕ ಮಾಡ್ತಾನ, ಡಂಬಾಚಾರ ಮಾಡ್ತಾನ ಅಂತ ತಿಳ್ಕೊಂಡು ಇವ್ನು ನೋಡೇ ಬಿಡು, ನೀವು ದಯಾ ಎಷ್ಟೈತೆ ನೋಡೋನು, ಪರೀಕ್ಷೆ ಮಾಡೋನು ಅಂತ ತಿಳ್ಕೊಂಡು ಒಂದಿಷ್ಟು ಮಂದಿ ಒಬ್ಬ ಹುಚ್ಚನ ಕರ್ಕೊಂಡ್ಬಂದು ಮಂಡಗೈ ಮಲ್ಲ ಅಂತ ಕರೀತಾರ್ರಿ ಅವನು. ಅವನ ಕೈ ಇರಲಿಲ್ಲ, ಒಂದು ಕತಿ ಅದ, ಕಳ್ತನ ಮಾಡಿದ್ದಂಥ ಕೈ ಕತ್ತರಿಸಲ್ಪಟ್ಟಿತ್ತು, ಅವನ ಕೈ ಇರಲಿಲ್ಲ ಇರ್ಲಾರಂತ ಒಬ್ಬ ವ್ಯಕ್ತಿ. ಅವನಿಗೆ ಹೇಳಿದರು, ಆ ಒಬ್ಬ ಏನು ದಸರಯ್ಯ ಅನ್ನುವಂಥ ಶರಣದಾನಲ್ಲ, ಅವನು ಅವನ ಹತ್ರ ಹೋಗಬೇಕು, ಅವನಿಗೆ ನಾನಾ ರೀತಿ ತೊಂದರೆಯನ್ನು ಕೊಡ್ಬೇಕು. ನೀನು ನೀನು ನಾನಾ ರೀತಿಯ ತೊಂದರೆಯನ್ನು ಕೊಟ್ಟಾಗ ಅವ ಸಿಟ್ಟು ಹೇಳ್ತಾನೆ, ನಾನು ನೋಡಬೇಕಾಗೈತಿ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಕೂಡಿದ್ರೆ ನಾಲ್ಕು ಮಂದಿ ಹುಂಬ್ರು, ನಾಲ್ಕು ಮಂದಿ ಹುಂಬ್ರು ಜೋಡಿ ಮತ್ತೊಬ್ಬ ಅವ್ನು ಕೂಡ್ರೆ ಅವನು ಹುಂಬ ಆಗವಲ್ಲ. ನಮ್ಮ ಮೊನ್ನೆ ಹೇಳಿದ್ನಲ್ಲ, ಮೊನ್ನೆ ನಾನು ಅದನ್ನೇ ಹೇಳಿದ್ನಲ್ಲ, ನಾಲ್ಕು ಜನ ನೀವು ಸಂಗೀತಗಾರರ ಜೊತೆಗೆ ನೀವು ಸೇರಿಬಿಟ್ರಿ ಅಂದ್ರೆ ಐದನೇದವ್ರು ನೀವು ಆಗಿರ್ತೀರಿ. ಅಲ್ಲ, ಈ ಮೊಣಕೈ ತಗೊಂಡು ಜೋರಾಗಿ ತಲೆ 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 ತಲೆಗೆ ಹೊಡೆಯೋದಕ್ಕೆ ಶುರು ಮಾಡಿದ. ಎಷ್ಟು ಜೋರಾಗಿ ಹೊಡೆಯಾಕತ್ತಿದ್ದ ಅಂದರೆ ತಲೆ ಒಡೆದು ರಕ್ತ ಒಸರಿಕೊಂಡು ಬರಲಿಕ್ಕೆ ಪ್ರಾರಂಭ ಆಯಿತು. ಆದರೂ ಬಸವ ಬಸವ ಅಂತಿದ್ದರು ದಸರಯ್ಯನವರು, ಶಿವಶಿವ ಶಿವಶಿವ ಅಂತಿದ್ದರು ಅವರು.
ಅವನನ್ನು ಕೆಳಗಿಳಿಸ್ಲಿಲ್ರಿ ಅವರು. ಆಗ ಏನು ಹೆಗಲ ಮೇಲೆ ಕೂತು ಹೊಡಿತಿದ್ದಲ್ಲ, ಅವ್ನಿಗೆ ಏನೂ ಅನ್ಲಿಲ್ರಿ, ಒಂದು ಮಾತು ಏನೂ ಬಿರುಸು ಅನ್ಲಿಲ್ಲ ನೋಡ್ರಿ ಅವ್ರು. ಶಿವ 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 ಅನ್ನಕತ್ತಿದ್ರು, ಬಸವ ಬಸವ ಅನ್ನಕತ್ತಿದ್ರು ಭಾಳ. ಯಾಕಂದ್ರೆ ಹೃದಯದ ತುಂಬೆಲ್ಲ ಪ್ರೀತಿನೇ ಇತ್ತಲ್ಲ. ನಾನು ನಿಮ್ಗೆ ಒಂದೇ ಹೇಳೋದು, ನಿಮ್ಮ ಹೃದಯದೊಳಗೆ ಒಂದು ಪ್ರೀತಿಗರ ಜಾಗ ಕೊಡ್ರಿ, ಇಲ್ಲ ದ್ವೇಷಕ್ಕಾದ್ರೂ ಜಾಗ ಕೊಡ್ರಿ. ಒಂದು ಸಂದರ್ಭದೊಳಗೆ ನೀವು ಪ್ರೀತಿಗೆ ಜಾಗ ಕೊಟ್ಟು ದ್ವೇಷವನ್ನು ಮಾಡ್ತೀರಿ ಅಂದ್ರೆ ಅಲ್ಲ, ಅದು ನಿಮ್ಮ ಹೃದಯ ಇನ್ನೂ ಹಣ್ಣಾಗಿಲ್ಲ ಅಂದಂಗೆ. ಅದು ಒಂದು ಸಂದರ್ಭದಲ್ಲಿ ನಿಮ್ಮ ಹೃದಯ ಏನಾದರೂ ಪ್ರೀತಿಗೆ ಅದು ಜಾಗ ಒದಗಿಸಿಕೊಟ್ಟಿತ್ತು ಅಂತಂದ್ರೆ ಅದು ಯಾವ ಸಂದರ್ಭ ಬಂದ್ರೂ ಕೂಡ ನೀವು ಪ್ರೀತಿನೇ ಕೊಡ್ತೀರಿ. ನೀವು ಬಸವಣ್ಣನ ಮನೆಗೆ ಕಳ್ಳ ಬಂದ್ರೂ ಕೂಡ ಕೂಡಲ ಸಂಗಮನಾಥನನ್ನು ಅವ್ರು ಯಾಕೆ ಕಂಡ್ರು ಅಂದ್ರೆ ಅವರ ಹೃದಯದ ತುಂಬೆಲ್ಲ ಅಹಿಂಸಾ ತತ್ವ ಇತ್ತು. ಜೋರಾಗಿ ಬಡಿತಾ ಇದ್ದಲ್ಲ, ಅದು ರಕ್ತ ಒಸರ್ಕೊಂಡು ಬಂದ್ರೂ ಕೂಡ ಏನೂ ಅನ್ಲಿಲ್ರಿ. ಹೊಡೆದು ಹೊಡೆದು ಸಾಕಾಗಿಬಿಟ್ಟಿತ್ರಿ ಅವನಿಗೆ. ಕೆಳಗಿಳಿದು ನೋಡ್ತಾರ, ಇಷ್ಟು ರಕ್ತ ಒಸರ್ಕೊಂಡು ಬರಾಕತ್ತೈತಿ, ಇನ್ನೂ ಶಿವ ಶಿವ ಅನ್ನಕತ್ತಿಯಲ್ಲೋ ಮಾರಾಯ ಅಂದಾಗ ಎದ್ದು ನಿಂತುಕೊಂಡು ದಸರಯ್ಯನವ್ರು ಅಂದ್ರಂತ, ನಿಮ್ಮ ಕೈ ಕೊಡ್ರಪ್ಪ ಅಂದ್ರು ಅವ್ರು. ಅವ ಕೈ ಮುಂದೆ ಚಾಚಿದ, ಆ ಕೈಯನ್ನ ದಸರಯ್ಯನವರು ತಮ್ಮ ಹಸ್ತದಲ್ಲಿ ಇಟ್ಕೊಂಡು ಅಂತಾರಂತ, ಇವ ಅನ್ರಪ್ಪ ನಾನು ಬಡ್ದಿದ್ದ ಕೈಗಳು, ನಿಮಗೇನಾದ್ರೂ ನೋವಾತನ್ರಿ ಶರಣರ ಅಂದ್ರಂತ್ರಿ ಅವ್ರು. ನನಗೆ ಜೋರಾಗಿ ಹೊಡೆದ್ರಲ್ಲ, ನಿಮ್ಮ ಕೈಗೆ ಏನಾದರೂ ನೋವಾತನ್ರಿಪ್ಪ, ಮೊದಲ ನಿಮ್ಮ ಕೈ ಇಲ್ಲ, ನಿಮ್ಮ ಮೊದಲ ನಿಮ್ಮ ಕೈ ಇರಲಾರ್ದಂಥ ವ್ಯಕ್ತಿ ನೀವು, ನಿಮ್ಮ ಕೈಗೆ ಎಷ್ಟರ ನೋವಾಗಿರ್ಬೇಕ್ರಿ ಅಂತ ತಿಳ್ಕೊಂಡು ಆ ಕೈಯನ್ನು ಮುಟ್ಟಿದ್ರಂತ ಒಂದು ಕತೆ ಹೇಳ್ತದೆ. ಯಾವ ಸಂದರ್ಭದಲ್ಲಿ ದಸರಯ್ಯನವರು ಅವ್ರ ಕೈಯನ್ನು ಮುಟ್ಟಿದ್ರಲ್ಲ, ಕಟ್ಟಾಗಿರುವಂಥ ಮುರಿದಿರುವಂಥ ಕೈಗಳು ಮತ್ತೆ ಚಿಗಿತವು ಅನ್ನುವಂತಹ ವಿಚಾರಗಳನ್ನು ಒಂದು ಕತೆ ಅದ. ಅವ್ರ ಬಗ್ಗೆ ಭಾಳ ಚೆನ್ನಾಗಿರುವಂಥ ಕತೆ ಅದ. ಅದನ್ನು ಕಥೆಯಾಗೇ ನಾವು ನೋಡಬೇಕು ಒಮ್ಮೆಮ್ಮೆ. ಅಂಥ ಶಕ್ತಿ ಮಹಾತ್ಮರಿಗೆ ಇರ್ತದ. ನಾವೆಲ್ಲವನ್ನು, ಯಾಕಂದ್ರೆ ಸತ್ಯಕ್ಕೆ ಸ್ತರಗಳು ಭಾಳ ಅದಾವ. ಸತ್ಯದ ಸ್ತರಗಳಂತ ಏನದಾವಲ್ಲ, ಮಜಲುಗಳು ಏನದಾವಲ್ಲ, ಅವು ಬಹಳಷ್ಟು ಇರ್ತಾವ. ಒಂದೇ ಮಜಲಿನ ಮೂಲಕ ನಾವು ನೋಡುವಂಗಿಲ್ಲ ನಾವು. ಅದಕ್ಕೆ ಬಸವಣ್ಣ ಏನಂದ್ರು, ನೀ ನೊಲಿದರೆ ಕೊರಡು ಕೊನರುವುದಯ್ಯ, ನೀ ನೊಲಿದರೆ ಬರಡು ಹಯನಹುದಯ್ಯ, ನೀ ನೊಲಿದರೆ ವಿಷ ಎಲ್ಲ ಅಮೃತ ಆಗ್ತದೆ. ಒಬ್ಬ ಕಾಲಿಲ್ಲದ ವ್ಯಕ್ತಿ ಹಿಮಾಲಯ ಪರ್ವತವನ್ನು ಹತ್ತಾನ. ಕೈ ಇಲ್ಲದೆ ಇರುವಂಥ ವ್ಯಕ್ತಿ ಕೈ ಬರುವಂಥ ಶಕ್ತಿ ಯಾರು ಕೊಡ್ತಾರೆ ಅಂದ್ರೆ ದೇವ್ರಿಗೆ ಅಂತ ಶಕ್ತಿ ಇರ್ತದೆ, ಮಹಾತ್ಮರಿಗೆ ಅಂತ ಶಕ್ತಿ ಇರ್ತದೆ. ನಿಮ್ಮ ಕೈಗಳಿಗೆ ಏನಾದರೂ ನೋವಾಯ್ತೇನ್ರಪ್ಪ ಅಂತ ತಿಳ್ಕೊಂಡು ಅವ್ರು ಅಂತಾರಂದ್ರೆ ನಾವು ವಿಚಾರ ಮಾಡ್ಬೇಕಲ್ಲ. ಮುಂಜಾನೆ ಎದ್ದ ತಕ್ಷಣ ಅವ್ರ ಮನೆ ಮುಂದಿನ ಕಸ ನಮ್ಮ ಮನೆ ಮುಂದೆ ಬತ್ತಂದ್ರೆ ಚಾಲನ ನೋಡ್ರಿ. ಅವ್ರ ಮನೆಯೊಳಗಿರುವಂಥ ಬೆಕ್ಕು ನಮ್ಮ ಮನ್ಯಾಗ ಏನಾರ ಬತ್ತಂದ್ರೆ ಚಾಲನ ನೋಡ್ರಿ ಬೆಕ್ಕು.